ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಂಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 64ನೇ ಪದ್ಯ. ಕಾಪುರುಷರೈದಾರು ಮಂದಿ ಸಮೀಪದಲ್ಲಿ ಕಾಡುವರು ಎನ್ನನು ನೀ ಪರಾಮರಿಸದೆ ಪರಾಕಾಗಿಹುದು ಲೇಸಲ್ಲ. ಶ್ರೀಪದಾಬ್ಜದ ಸೇವೆಯಲ್ಲಿ ನೆರೆ ಪಾಪವನ್ನು ಪರಿಹರಿಸಿ ನೀ ನಿಜ ರೂಪಿನಲ್ಲಿ ಬಂದೊಲಿದು ರಕ್ಷಿಸು ನಮ್ಮ ನನವರತ. 11 ಜನ ಕೆಟ್ಟ ಜನರು ಸಮೀಪದಲ್ಲಿದ್ದು ನನ್ನನ್ನು ಕಾಡ್ತಾ ಇದ್ದಾರಪ್ಪ. ಇದನ್ನು ನೀನು ಗಮನಿಸದೆ ಉದಾಸೀನವಾಗಿರುವುದು ಸರಿಯಲ್ಲ ಪರಮಾತ್ಮ. ನಿನ್ನ ಮಂಗಳಕರವಾದ ಪಾದ ಕಮಲದ ಸೇವೆಯಲ್ಲಿ ತೊಡಗಿಸುವ ಮೂಲಕ ಇವರಿಂದ ಒದಗುವ ಪಾಪವನ್ನು ನೀನು ಪರಿಹಾರ ಮಾಡಿ ಬಿಂಬರೂಪದಲ್ಲಿ ಬಂದು ಪ್ರಸನ್ನನಾಗಪ್ಪ ಪರಮಾತ್ಮ, ಪ್ರಸನ್ನನಾಗಿ ನಮ್ಮನ್ನು ರಕ್ಷಿಸು ಪರಮಾತ್ಮ, ಯಾವಾಗಲೂ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾರೆ. ಇಂದ್ರಿಯಾಭಿಮಾನಿ ದೈತ್ಯರಿಂದ ನಡೆಯುವಂತಹ ಪಾಪಗಳನ್ನು ಪರಿಹರಿಸಿ ರಕ್ಷಿಸಬೇಕಂತ ಹೇಳಿ ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಐದಾರು ಮಂದಿ, 5 6 ಅಂದರೆ 5 ಮತ್ತು 6, 6 ಸೇರಿಸಿದರೆ 11 ಜನ ಆಗುತ್ತೆ. ಅಂದರೆ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಮನಸ್ಸು, ಹೀಗೆ 11. ಇಲ್ಲಿ ಕಾಪುರುಷರು ಅಂದರೆ ಕೆಟ್ಟ ಜನರು ಅಂತ ಅರ್ಥ. ಇಂದ್ರಿಯಗಳಿಗೆ ಅಭಿಮಾನಿಗಳಾಗಿ ದೇವತೆಗಳು ಇರುವಂತೆ ದೈತ್ಯರು ಸಹ ಇದ್ದಾರೆ. ದೇವರಿಂದ ನಡೆಯುವ ಸತ್ಕರ್ಮಗಳಿಗೆ ದೇವಕರು ಹೇಗೆ ಪ್ರೇರಕರಾಗಿದ್ದಾರೆಯೋ ಹಾಗೆ ದುಷ್ಕರ್ಮಗಳಿಗೆ ದೈತ್ಯರು ಪ್ರೇರಕರಾಗಿದ್ದಾರೆ. ದೇವತೆಗಳು ಮಾಡಿಸುವ ಪುಣ್ಯ ಕಾರ್ಯಗಳು ನಮ್ಮ ಒಳಿತಿಗೆ ಕಾರಣವಾಗಿದ್ದರೆ ದೈತ್ಯರು ಮಾಡಿಸುವಂತಹ ಪಾಪ ಕಾರ್ಯಗಳು ನಮ್ಮ ಕೆಡಕಿಗೆ ಕಾರಣವಾಗಿದೆ. ಪುಣ್ಯ ಸದ್ಗತಿಗೆ ಕಾರಣವಾದರೆ ಪಾಪ ದುರ್ಗತಿಗೆ ಕಾರಣವಾಗಿದೆ. ಆದ್ದರಿಂದ ಪಾಪದ ಪರಿಹಾರ ಅತ್ಯಗತ್ಯವಾಗಿರುವಂತಹ ಅತ್ಯಂತ ಅತ್ಯಗತ್ಯವಾಗಿರುವಂತಹ ಸಾಧನೆ, ಅದು ಪರಮಾತ್ಮನ ಕೃಪೆಯಿಂದಲೇ ಸಾಧ್ಯ ಅಂತ ಹೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಕಾಪುರುಷರಾಯಿದ್ದಾರು ಮಂದಿ ಅಂತಂದರೆ ಪಂಚ ಜ್ಞಾನೇಂದ್ರಿಯಗಳಿಗೆ, ಪಂಚಕರ್ಮೇಂದ್ರಿಯಗಳಿಗೆ ಮತ್ತು ಮನಸ್ಸು. ಪಂಚ ಜ್ಞಾನೇಂದ್ರಿಯಗಳಿಗೆ, 5 ಜ್ಞಾನೇಂದ್ರಿಯಗಳಿಗೆ ಅಭಿಮಾನಿಯಾದ ದೈತ್ಯರು, ಆಗ ಕಾಮಾದಿ ಅರಿಷಡ್ವರ್ಗಗಳಿಗೆ ಅಭಿಮಾನಿಯಾದಂಥ ಕಾಲನೇಮಿ ಮೊದಲಾದಂತಹ ದೈತ್ಯರು ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿ ಸಮೀಪದಲ್ಲಿ ಅಂತಂದರೆ ದೇಹದೊಳಗೆ ಇದ್ದು ಅಂತ ಅರ್ಥ. ದೇವತೆಗಳು ಇತರರಲ್ಲಿದ್ದು ಮಾಡಿಸುವ ಪಾಪ ಕಾರ್ಯಗಳು ದೂರದಲ್ಲಿದ್ದು ಮಾಡುವ ಪಾಪ ಕಾರ್ಯಗಳಾಗಿದ್ದರೆ, ದೇಹದಲ್ಲಿ ನೆಲೆಸು ಮಾಡುವ ಪಾಪ ಕಾರ್ಯಗಳು ಸಮೀಪದಲ್ಲಿ ಮಾಡುವಂತಹ ಪಾಪ ಕಾರ್ಯಗಳು. ಕಾಡುವರು ಅಂದರೆ ನನ್ನ ಪೀಡಿಸುತ್ತಾರೆ ಅಂತ ಅರ್ಥ. ದೈತ್ಯರ ಈ ಪೀಡೆಯ ಒಟ್ಟು ವಿವರಣೆಯನ್ನು ಪಾಪಪುರುಷ ಚಿಂತನೆಯಲ್ಲಿ ಬಂದಿದೆ. ಬ್ರಹ್ಮಹತ್ಯಾ ಶಿರಸ್ಕಂಚ ಸ್ವರ್ಣಸ್ಥೇಯ ಭುಜದ್ವಯಂ ಸುರಾಪಾನಹೃದಾಯುಕ್ತಂ ಗುರುತಲ್ಪಕಟಿದ್ವಯಂ ತತ್ಸಂಯೋಗ ಪದದ್ವಂದ್ವಂ ಅಂಗ ಪ್ರತ್ಯಂಗಪಾತಕಂ ಉಪಪಾತಕರೋಮಾಣಾಂ ರಕ್ತಶ್ಮಶ್ರುವಿಲೋಚನಂ ಖಡ್ಗಚರ್ಮಧರಂ ಕೃಷ್ಣಂ ಕುಕ್ಷೌ ವಾಮೇ ವಿಚಿಂತೆಯೇತ್. ಈ ರೀತಿಯಾಗಿ ಬಂದಿದೆ. ಅಂದರೆ ಬ್ರಹ್ಮಹತ್ಯೆ ಶಿರಸ್ಸಾಗಿದೆ ಅಂತೆ ಆ ಪಾಪಿ ಪುರುಷನು. ಬಂಗಾರವನ್ನು ಕಳ್ಳತನ ಮಾಡುವುದೇ ಅವನ ಎರಡು ಭುಜಗಳಾಗಿದೆ. ಅವನ ಹೃದಯ ಸುರಾಪಾನ ಮಾಡುವುದು, ಗುರುಗಳ ಪತ್ನಿಯ ಜೊತೆಗೆ ಸರಿಯಾಗಿಲ್ಲದೆ ಇರುವುದು, ಅವನ ಅಂಗ ಪ್ರತ್ಯಂಗ ಪ್ರತಿಯೊಂದು ಪಾತಕವಾಗಿದೆ ಅಂತ ಹೇಳ್ತಾರೆ. ಅಂಗ ಪ್ರತ್ಯಂಗ ಅಷ್ಟೇ ಅಲ್ಲ, ಅವನ ರೋಮಗಳು ಉಪಪಾತಕಗಳಾಗಿವೆ ಅಂತ ಹೇಳ್ತಾರೆ. ಅವನ ಕಣ್ಣು ಸಹ ಕೆಂಪು ಬಣ್ಣದ ಕಣ್ಣಿದ್ದು ಮಹಾ ಕ್ರೂರಿಯಾಗಿದ್ದ. ಖಡ್ಗ ಚರ್ಮವನ್ನು ಹಿಡ್ಕೊಂಡಂತಹ ಕಪ್ಪು ಬಣ್ಣದವನನ್ನು, ಅದು ಪಟ್ ಕಪ್ಪು ಬಣ್ಣ ಅಂತ ಹೇಳಿದೆ. ಪರಮಾತ್ಮನಿಗೆ ಇದು ಗೊತ್ತಿದೆ. ಆದ್ದರಿಂದ ಭಕ್ತರಾದ ನಮ್ಮ ಮೇಲಿನ ಕೃಪೆಯಿಂದ ಪರಮಾತ್ಮ ಈ ಪಾಪಿಗಳ ಪೀಡೆಗೆ ಒದಗದಂತೆ ನಮ್ಮನ್ನು ಕಾಪಾಡಪ್ಪ ಅಂತ ಹೇಳಿ ಇಲ್ಲಿ ಬೇಡ್ಕೊತಾ ಇದ್ದಾರೆ. ಶ್ರೀಹರಿಯ ಪಾದಕಮಲದ ಸೇವೆಯಲ್ಲಿ ತೊಡಗಿದಾಗ ಈ ದೈತ್ಯರ ಕಾಟ ನಮಗಾಗೋದಿಲ್ಲ. ಆದ್ದರಿಂದ ಅಷ್ಟೇ ಅಲ್ಲ, ಮೊದಲು ಮಾಡಿದಂತಹ ಪಾಪಗಳು ಹೋಗತ್ತೆ ಪರಮಾತ್ಮನ ಪಾದಕಮಲ ಸೇವೆಯಿಂದ. ಮುಂದೆ ಯಾವ ಪಾಪ ಕರ್ಮವೂ ನಡೆಯದಂತೆ ಮಾಡ್ತಾನೆ ಪರಮಾತ್ಮ. ಆದ್ದರಿಂದ ಪರಮಾತ್ಮ ನಮ್ಮನ್ನು ಪಾಪಿಗಳಾಗದಂತೆ ಪಾಲಿಸಬೇಕು ಅಂತ ಹೇಳಿ ಇಲ್ಲಿ ಪಾದಾಬ್ಜ ಕಮಲ ಅಂತ ಹೇಳಿ ಶಬ್ದದಿಂದ ಹೇಳ್ತಾ ಇದ್ದಾರೆ. ನಿಜ ರೂಪಿನಲ್ಲಿ ಅಂದರೆ ಬಿಂಬರೂಪದಿಂದ ಅಂತ ಅರ್ಥ. ಪ್ರತಿಯೊಬ್ಬ ಜೀವರ ಹೃದಯ ಕಮಲದಲ್ಲಿ ಪರಮಾತ್ಮ ಬಿಂಬರೂಪದಿಂದ ಇದ್ದಾನೆ. ಆ ಬಿಂಬರೂಪ ದರ್ಶನವೇ ಅಪರೋಕ್ಷ ಜ್ಞಾನ. ಇಲ್ಲಿ ಬಂದು ಅನ್ನುವ ಶಬ್ದಕ್ಕೆ ದರ್ಶನ ಕೊಟ್ಟು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಸದಾ ನೀನು ನೆಲೆಸಿಯೇ ಇರುವುದರಿಂದ ಅನುಗ್ರಹೋನ್ಮುಖನಾಗಿ ಬಿಂಬದ ದರ್ಶನವನ್ನು ಕೊಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಒಲಿದು ಅಂದರೆ ಪೂರ್ಣ ಪ್ರಸನ್ನನಾಗಿ, ಅಂತಹ ಪರಮ ಪ್ರಸಾದವೇ ಮೋಕ್ಷಕ್ಕೆ ಕಾರಣವಾಗಿದೆ.
ಅದನ್ನು ಹೇಳ್ತಾರೆ, ಯಥೋ ನಾರಾಯಣ ಪ್ರಸಾದ ಮೃತೆ ನ ಮೋಕ್ಷ. ಪರಮಾತ್ಮನ ಅನುಗ್ರಹವಾಗದೆ ಮೋಕ್ಷ ಆಗೋದಿಲ್ಲ. ನರಸಿಂಹ ರೂಪದಿಂದ ಶ್ರೀಹರಿ ಹಿರಣ್ಯಕಶಿಪುವಿನ ಬಳಿಗೆ ಬಂದರು. ಅವನಿಗೆ ಅನುಗ್ರಹ ಮಾಡದೆ ಕೋಪದಿಂದ ಅವನ ಸಂಹಾರ ಮಾಡಿದ್ದು ಗೊತ್ತಾಗ್ತಾ ಇದೆ. ಅದರಿಂದ ಪರಮಾತ್ಮ ಅನುಗ್ರಹ ಮಾಡಿದಾಗಲೇ ನಮಗೆ ಬಿಂಬದೋಷ ರೂಪದರ್ಶನ, ಅಪರೋಕ್ಷ ಜ್ಞಾನವಾದಾಗಲೇ ಸಂಚಿತ ಪಾಪಗಳು ಹೋಗುತ್ತೆ. ಆದ್ದರಿಂದ ಗೀತೆಯಲ್ಲಿ ಹೇಳಿದನು, ಯಥೈನಾಂಸಿ ಸಮಿಧೋಗ್ನೇ ಅಗ್ನಿರ್ಭಸ್ಮಸಾತ್ ಕುರುತೆ ಅರ್ಜುನಃ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಜ್ಞಾನ ಅನ್ನುವ ಇದರಿಂದಲೇ, ಆ ಅಗ್ನಿಯಿಂದಲೇ ನಾವು ಈ ಕರ್ಮದಿಂದ ದೂರವಾಗಿ ಪರಮಾತ್ಮನ ಅನುಗ್ರಹವನ್ನು ಇದು ಮಾಡ್ತೇವೆ. ಹೇಗೆ ಅಗ್ನಿ ಆ ಕಟ್ಟಿಗೆಯನ್ನೆಲ್ಲ ಭಸ್ಮ ಮಾಡಿ ಹಾಕುತ್ತೋ ಹಾಗೆ ಆ ಪರಮಾತ್ಮನ ಅನುಗ್ರಹ ಬೇಕಪ್ಪ ಅಂತ ಹೇಳಿ. ಹೀಗೆ ಸಂಸಾರದಲ್ಲಿ ಬರುವಂತಹ ಅನೇಕ ಪಾಪಗಳನ್ನು ಪರಮಾತ್ಮ ಯಾವ ರೀತಿ ಇದು ಮಾಡ್ತಾನೆ ಅಂತ ಈಗ ಅನೇಕ ಪದ್ಯಗಳು ಹೇಳಿದ್ದಾರೆ. ಈ ಪದ್ಯಗಳು ಅದು ಹೇಳ್ತಾ ಇದ್ದಾರೆ. ಐದು ತತ್ವಗಳಾದ ಒಂದೊಂದೈದು ಕಡೆಯಲ್ಲಿ ತತ್ವ 25 ಕೂಡಿದ ತನುವಿನಲ್ಲಿ ವಂಚಿಸದೆ ನೀನಿರಲು, ಭೇದಿಸದೆ ಜೀವಾತ್ಮ ತಾ ಸಂಪಾದಿಸಿದ ಸಂಚಿತ ಸುಕರ್ಮವ ಆದರಿಸಿ ಕೈಕೊಂಡು ರಕ್ಷಿಸು ನಮ್ಮ ನನವರತ. ಐದು ತತ್ವಗಳು, ಪಂಚಮಹಾಭೂತಗಳು, ಪಂಚತನ್ಮಾತ್ರ, ಇದು 5ರಿಂದ ಗುಣಿಸಿದಾಗ 25 ಆಗುತ್ತೆ. ಹೀಗೆ ನಮ್ಮ ಪಾಂಚಭೌತಿಕ ದೇಹದಲ್ಲಿ ಒಟ್ಟು 25 ತತ್ವಗಳಿವೆ. ಇದರಲ್ಲಿ ಪರಮಾತ್ಮ ಏನು ಮಾಡ್ತಾನಂದರೆ ತನ್ನ ಮಾಯೆಗೆ ಒಳಗಾಗಿಸದೆ ಅನುಗ್ರಹಮುಖನಾಗಿ ಅವನು ನೆಲೆಸಿದಾಗಲೇ ನಮಗೆ ಅವುಗಳಲ್ಲಿರುವಂತಹ ಪರಸ್ಪರ ಭೇದ ಗೊತ್ತಾಗುತ್ತೆ. ಆ ಪರಮಾತ್ಮನ ಅನುಗ್ರಹದಿಂದಲೇ ಈ ಜೀವ ಅವರಿಗೆ ಮಾಡಿದಂತಹ ಸಕಲ ಪುಣ್ಯಕರ್ಮಗಳನ್ನು ಪರಮಾತ್ಮ ಸ್ವೀಕಾರ ಮಾಡಿ ಅವನನ್ನು ರಕ್ಷಣೆ ಮಾಡ್ತಾನೆ. ಅಂತಹ ಪರಮಾತ್ಮ ನೀನು ನಮ್ಮನ್ನು ಸದಾ ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾರೆ. ನಮ್ಮ ದೇಹದಲ್ಲಿ 25 ತತ್ವಗಳಿವೆ. ಅವುಗಳ ಸರ್ವ ಪ್ರೇರಕನಾಗಿ ಪರಮಾತ್ಮ ಇದ್ದು ಸಾಧನೆಯನ್ನು ಮಾಡಿಸ್ತಾ ಇದ್ದಾನೆ. ಮಾಡಿಸಿ ನಂತರ ಸದ್ಗತಿಯನ್ನು ಕೊಡ್ತಾನೆ ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ.
ಅವ್ಯಕ್ತ ತತ್ವ, ತತ್ವಗಳ ಅವ್ಯಕ್ತ ತತ್ವ, ಮಹತ್ತತ್ವ, ಅಹಂಕಾರ ತತ್ವ, ಮನಸ್ತತ್ವ. ಅವ್ಯಕ್ತ ತತ್ವಕ್ಕೆ ಮಹಾಲಕ್ಷ್ಮೀ ದೇವಿ ಮತ್ತು ಸರಸ್ವತಿ ಭಾರತೀಯರು, ಮಹತ್ತತ್ವಕ್ಕೆ ಬ್ರಹ್ಮವಾಯುಗಳು, ಅಹಂಕಾರ ತತ್ವಕ್ಕೆ ಗರುಡಶೇಷ ರುದ್ರರು, ಮನಸ್ತತ್ವಕ್ಕೆ ಇಂದ್ರಕಾಮರು. ಪಂಚಜ್ಞಾನೇಂದ್ರಿಯ ಶ್ರೋತ್ರ, ತ್ವಕ್, ಕಣ್ಣು, ಜಿಹ್ವೆ, ಗ್ರಾಣ. ಶ್ರೋತ್ರೇಂದ್ರಿಯಕ್ಕೆ ಇಂದ್ರ ಮತ್ತು ಚಂದ್ರ ಮೊದಲಾದ ದಿಗ್ದೇವತೆಗಳು. ತ್ವಗೇಂದ್ರಿಯಕ್ಕೆ ಅಹಂಕಾರಿಕ ಪ್ರಾಣ, ಕಣ್ಣಿಗೆ ಸೂರ್ಯ, ಜಿಹ್ವೆಗೆ ನಾಲಿಗೆಗೆ ವರುಣ, ಘ್ರಾಣೇಂದ್ರಿಯಕ್ಕೆ ಅಶ್ವಿನಿ ದೇವತೆಗಳು. ಪಂಚಕರ್ಮೇಂದ್ರಿಯಗಳು ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ. ವಾಕಿಗೆ ಅಭಿಮಾನಿ ಅಗ್ನಿ, ಪಾಣಿ ಕೈಗೆ ಅಭಿಮಾನಿ ಶಚಿ, ರತಿ, ಅನಿರುದ್ಧ, ಸ್ವಯಂಭುವ ಮನು, ದಕ್ಷ ಪ್ರಜಾಪತಿ. ಪಾದಕ್ಕೆ ಜಯಂತ ಮತ್ತು ಋಷಭ, ಪಾಯುವಿಗೆ ಮಿತ್ರ, ಉಪಸ್ಥಕ್ಕೆ ವಸಿಷ್ಠಾದಿ ಸಪ್ತರ್ಷಿಗಳು, ಜೊತೆಗೆ ವಿಶ್ವಾಮಿತ್ರ, ವೈವಸ್ವತ. ಪಂಚತನ್ಮಾತ್ರಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಶಬ್ದಕ್ಕೆ ಅಹಂಕಾರಿಕ ಪ್ರಾಣ ಮತ್ತು ಬೃಹಸ್ಪತ್ಯಾಚಾರ, ರೂಪಕ್ಕೆ ವ್ಯಾನ, ರಸಕ್ಕೆ ಉದಾನ, ಸ್ಪರ್ಶಕ್ಕೆ ಅಪಾನ, ಗಂಧಕ್ಕೆ ಸಮಾನ. ಪಂಚಮಹಾಭೂತಗಳು ಅಗ್ನಿ, ವಾಯು, ಆಕಾಶ, ಭೂಮಿ ಮತ್ತು ನೀರು, ಜಲ. ಅಗ್ನಿಗೆ ಅಗ್ನಿ, ವಾಯುವಿಗೆ ವಾಯು, ಆಕಾಶಕ್ಕೆ ಗಣೇಶ, ಭೂಮಿಗೆ ಪೃಥ್ವಿ, ಜಲಕ್ಕೆ ಬುಧಾಭಿಮಾನಿ. ಕಾಮಾದಿ ದೋಷಗಳಿಗೆ ಅಭಿಮಾನಿ ದೈತ್ಯರು, ಕಾಲನೇಮಿ ಮೊದಲಾದವರಿದ್ದಾರೆ ಅಂತ ತಿಳ್ಕೋಬಹುದು. ಶ್ರೀಹರಿಯು ಈ ಬಗ್ಗೆ ಎಚ್ಚರವನ್ನು ನೀಡಿ ಆ ಎಲ್ಲ ದೇವತೆಗಳ ಹಾಗೂ ಅವುಗಳಿಗೆ ಪ್ರೇರಕನಾಗಿರುವಂತಹ ಮುಖ್ಯ ಪ್ರಾಣ ಅಂತರ್ಗತ ಹಾಗೂ ಸರ್ವ ಪ್ರೇರಕನಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡಾಗಲೇ ನಾವು ಉದ್ಧಾರ ಆಗ್ತೇವೆ. ಇಲ್ಲಿ 25ನೇ ತತ್ವ ಎಂದರೆ ಪುರುಷನಾಮಕನಾಗಿರುವಂತಹ ಪರಮಾತ್ಮ. 24 ತತ್ವಗಳಿಗೆ ಅಧಿಪತಿಗಳು ಬ್ರಹ್ಮವಾಯುಗಳಾದರೆ 25ನೇ ತತ್ವಕ್ಕೆ ಅಧಿಪತಿಯಾದವನು ಲಕ್ಷ್ಮೀನಾರಾಯಣ. ಅವನನ್ನು ಅರಿತಾಗಲೇ ಈ ಜೀವಕ್ಕೆ ಮುಕ್ತಿ. ಅದನ್ನೇ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಒಂದು ಜೀವನ ಸಾಧನೆ ಒಂದೆರಡು ಜನ್ಮದಲ್ಲಿ ಆಗೋದಿಲ್ಲ. ಅನಾದಿ ಕಾಲದ ಅವನ ಸಾಧನೆ ಅನೇಕ ಸಾಧನ ದೇಹಗಳಲ್ಲಿ ಪೂರ್ಣಗೊಂಡು ಆವರೆಗೆ ಮಾಡಿದಂತಹ ಸಕಲ ಪುಣ್ಯಕರ್ಮಗಳ ಒಟ್ಟು ಫಲ ಅಪರೋಕ್ಷ ಜ್ಞಾನಕ್ಕೆ ಕಾರಣವಾಗಿ ಪರಮಾತ್ಮನ ಅನುಗ್ರಹವನ್ನು ಕೊಟ್ಟು ಮೋಕ್ಷಕ್ಕೆ ಕಾರಣವಾಗುತ್ತೆ. ಅದನ್ನೇ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಪ್ರಾಚೀನ ಕರ್ಮದ ಬಂಧನ ಎಷ್ಟು ಅಪಾರ ಎಂಬುದನ್ನು ಇಲ್ಲಿ ಹೇಳ್ತಾರೆ ಒಂದು ಪದ್ಯದಲ್ಲಿ. ಕನಕದ ಪ್ರಾಚೀನ ಕರ್ಮವಿದು ಬಿಡಲರಿಯದು, ಯೋಚನೆ ಮಾಡಿ ಬಳವಲದೇಕೋ ಮನುಜ.
ಅದರಿಂದ ಹೇಳ್ತಾ ಇದ್ದಾರೆ, ಸೇತುವೆಯನ್ನು ಕಟ್ಟಿ ಸೇತುವೆ ದಾಟಿ ಲಂಕೆಗೆ ಹನುಮಂತ ರಾವಣನನ್ನು ಇದು ಮಾಡಿ ಸೀತೆಯನ್ನು ಕಂಡು ರಾಮನಿಗೆ ಹೇಳಿದ್ದಾನೆ. ಆಕಾಶ ಮಾರ್ಗದಲ್ಲಿ ಬಳಲಿದಂತಹ ಅರುಣನಿಗೆ ತನ್ನ ಪಾದ ಕೊಡಲಿಲ್ಲ. ಯಾವಾಗಲೂ ದೇಶ ದೇಶಾದಿಗಳನ್ನು ತಿರುಗುವಂತಹ ಗರುಡನಿಗೆ ಅವನ ಮೂಗು ಡೊಂಕನ್ನು ಸರಿ ಮಾಡಲಿಲ್ಲ. ಅದು ಪ್ರಾಚೀನ ಕರ್ಮ ಅಂತ ಹೇಳಿ ಒಂದು ಮೂರು ಉದಾಹರಣೆ ಕೊಟ್ಟು ಹೇಳ್ತಾರೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ಯಾರಿಗಾದರೂ ಪೂರ್ವಕರ್ಮ ಬಿಡದು. ನಾವು ಅನಂತ ಜನ್ಮದಲ್ಲಿ ಮಾಡಿದಂತಹ ಕರ್ಮ ಅದು ಬಿಡೋದಿಲ್ಲ, ಅದು ನಮ್ಮನ್ನು ಫಲ ಕೊಟ್ಟೇ ಕೊಡುತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಇದರಿಂದ ಪಾರಾಗಬೇಕಾಗಿದ್ದರೆ ಆಕಾಗಿ ನೆಲೆಯಾದಿ ಕೇಶವನ ಪಾದಕಮಲಗಳಲ್ಲಿ ಶರಣು ಹೋಗು, ಆಗಲೇ ನೀನು ಇದರಿಂದ ಹೊರಗೆ ಬರ್ತೀ ಅಂತ ಹೇಳ್ತಾರೆ. ಎಂಟು ಗೇಣಿನ ದೇಹ ರೋಮಗಳೆಂಟು ಕೋಟಿಯು ಕೀಲ್ಗಳರವ 68 ಮಾಂಸಗಳಿಂದ ಮಾಡಿದ ಮನೆಯ ಮನವೊಲಿದು ನೆಂಟ ನೀನಿರ್ದಲಗಲಿದಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದ ಲುಂಟೆ ಫಲ ಪುರುಷಾರ್ಥ ರಕ್ಷಿಸು ನಮ್ಮ ನನವರತ. 8 ಗೇಣಿನ ದೇಹ, ಅದಕ್ಕೆ 8 ಕೋಟಿ ರೋಮಗಳು, 68 ಕೋಟಿ 68 ಕೀಲಗಳು, ಮಾಂಸದಿಂದ ಮಾಡಿದಂತಹ ಇದು ಮನೆ. ಇದರ ಮೇಲೆ ಮೆಚ್ಚಿ ಈ ಜನರು ಮಾಡಬಾರ್ದು ಕರ್ಮಗಳು ಮಾಡ್ತಾರೆ. ಆದರೆ ಬಂಧುವಾಗಿರುವಂತಹ ಪರಮಾತ್ಮ ಈ ದೇಹ ಬಿಟ್ಟು ಹೋದರೆ ಆ ದೇಹವನ್ನು, ಯಾವ ದೇಹವನ್ನು ನೀನು ಇದು ಮಾಡಿದ್ದವನ್ನು ಸುಟ್ಟು ಹಾಕ್ಬಿಡ್ತಾರೆ. ಆದ್ದರಿಂದ ಈ ದೇಹವನ್ನೇ ಪುರುಷಾರ್ಥ ಅಂತ ತಿಳ್ಕೋಬೇಡ, ಪರಮಾತ್ಮ ನಮ್ಮನ್ನು ಯಾವಾಗಲೂ ರಕ್ಷಿಸಪ್ಪ ಅಂತ ಹೇಳಿ ಪದ್ಯ ಬೇಡ್ಕೋತಾರೆ. ಏನು ಹೇಳಬೇಕಾಗಿದೆ ಇವರಿಗೆ ಅಂದರೆ, ದೇಹದ ಮೇಲೆ ಮಿತಿಮೀರಿದ ಅಭಿಮಾನವನ್ನು ಹೊಂದುವ ಜನರಿಗೆ ಇಲ್ಲಿ ಉಪದೇಶ ಕೊಡ್ತಾರೆ, ಹೊಂದಬೇಡ ಅಂತ ಹೇಳಿ. ಮೇಲ್ನೋಟಕ್ಕೆ ಎಷ್ಟೇ ಆಕರ್ಷಕವಾಗಿ ಕಂಡರೂ ದೇಹದ ವ್ಯಾಪ್ತಿ ಕಡಿಮೆ ಅಂತ ಹೇಳ್ತಾರೆ. ಅದರ ಉದ್ದ ಕೇವಲ 8 ಗೇಣು ಮಾತ್ರ ಅಂತ ಹೇಳ್ತಾರೆ. ಅದರಲ್ಲಿರುವ ರೋಮಗಳು 8 ಕೋಟಿ, ಕೀಲುಗಳು 68, ಅದರಾಗೆಲ್ಲ ತುಂಬಿರೋದು ಬರೀ ಮಾಂಸ. ಹೀಗೆ ಹೇಯವೆನಿಸುವಂತಹ ಈ ದೇಹಕ್ಕೆ ಬೆಲೆ ಇಲ್ಲ.
ಅದರಲ್ಲಿ ಆ ದೇಹದಲ್ಲಿ ಬಂಧುವಾಗಿ ಪರಮಾತ್ಮ ಅನುಗ್ರಹಿಸಿ ನೆಲೆಸುವವರೆಗೆ ಮಾತ್ರ ಈ ದೇಹಕ್ಕೆ ಬೆಲೆ. ಈ ದೇಹದಿಂದ ಪರಮಾತ್ಮ ಹೊಂಟ್ರೆ ಮುಗಿದೋಯ್ತು, ಶವ ಅಂತ ಹೇಳೋದು ನಾವು ಸುಟ್ಟು ಬೂದಿ ಮಾಡ್ತಾರೆ. ಆದ್ದರಿಂದ ಇಲ್ಲಿ ಏನು ಹೇಳ್ತಾರೆ, ಆ ದೇಹದ ಮೇಲೆ ಮಿತಿ ಮೀರಿದ ಮಮತೆಯನ್ನು ಮಾಡಿ ಅಕೃತ್ಯಗಳನ್ನು ಮಾಡಬೇಡ, ಪಾಪಕರವಾದಂಥ ಕೆಲಸಗಳನ್ನು ಮಾಡಬೇಡ ಅಂತ ಈ ಪದ್ಯದಲ್ಲಿ ಹೇಳ್ತಾರೆ. ನೆಂಟ ಅಂತಂದರೆ ಬಂಧು. ಈ ಜೀವನಿಗೆ ದೇಹದಲ್ಲಿರ್ಬೋದು ಯಾವಾಗ ಅಂತಂದರೆ ಹರಿವಾಯುಗಳು ನೆಲೆಸಿ ಶ್ರೀಹರಿವಾಯುಗಳು ನೆಲೆಸುವವರೆಗೆ ಮಾತ್ರ. ಅವರು ದೇಹವನ್ನು ಬಿಟ್ಟು ಹೋದಾಕ್ಷಣ ಈ ದೇಹ ಶವವಾಗಿ ಬೀಳುತ್ತೆ, ಬಿಸಾಕ್ತಾರೆ ಸುಟ್ಟು ಬೂದು ಮಾಡಿ. ಇಲ್ಲ ಮಣ್ಣಿನಲ್ಲಿ ಹಾಕ್ತಾರೆ, ಇಲ್ಲ ನರಿ ನಾಯಿಗಳ ಪಾಲಾಗ್ತಾರೆ. ದೇಹ ಮೋಕ್ಷ ಸಾಧನೆಗೆ ಉಪಯೋಗವಾದಾಗ ಮಾತ್ರ ಅದಕ್ಕೆ ಈ ದೇಹಕ್ಕೆ ಮಹತ್ವ. ಅದಕ್ಕೋಸ್ಕರ ಅದನ್ನು ಬಿಟ್ಟು ಕೇವಲ ಪೋಷಣೆ ವಿಹಾರ ವಿಲಾಸಗಳಿಗೆ ಉಪಯೋಗಿಸಬೇಡ್ರಿ ಅಂತ ಹೇಳ್ತಾರೆ. ಅದು ಅನರ್ಥಕ್ಕೆ ಕಾರಣವಾಗುತ್ತೆ. ಅದರಿಂದ ಹೇಳ್ತಾ ಇದ್ದಾರೆ, ದೇಹವನ್ನು ಪುರುಷಾರ್ಥ ಸಾಧನೆಗೋಸ್ಕರ ಉಪಯೋಗಿಸೋದು. ಸ್ನಾನ ಸಂಧ್ಯಾ ಧ್ಯಾನ ಜಪ ತಪ ದಾನ ಧರ್ಮ ಪರೋಪಕಾರ ವಿಹೀನ ಜನ್ಮವ ಅಳಿವುದಲ್ಲದೆ ಬೇರೆ ಗತಿಯುಂಟೆ. ಏನು ಮಾಡಿದಡೇನು ಮುಕ್ತಿ ಜ್ಞಾನವಿಲ್ಲದೊಡಿಲ್ಲ ಮೆತ್ತಿಗೆ ನೀನೆ ಕಾರಣನಾಗಿ ರಕ್ಷಿಸು ನಮ್ಮ ನನವರತ. ಸ್ನಾನ, ಸಂಧ್ಯಾವಂದನೆ, ಧ್ಯಾನ, ಜಪ, ತಪ, ದಾನ, ಧರ್ಮ, ಪರೋಪಕಾರ ಮೊದಲಾದವುಗಳನ್ನು ಮಾಡಿದ ಜನ್ಮ ವ್ಯರ್ಥವಾಗುತ್ತೆ. ಅದಕ್ಕೆ ಬೇರೆ ಫಲ ಇಲ್ಲ, ಗೊತ್ತಿದೆ. ಈ ಥರ ಏನೇ ಕೆಲಸಗಳನ್ನು ಮಾಡಿದರೂ ಸಹ ಮುಕ್ತಿಯನ್ನು ಹೊಂದಬೇಕಾದರೆ ಅಗತ್ಯವೆನಿಸುವಂತಹ ತತ್ವಜ್ಞಾನವನ್ನು ಸಂಪಾದಿಸದಿದ್ದಲ್ಲಿ ಅದು ವ್ಯರ್ಥವಾಗುತ್ತೆ. ಅಂತಹ ಜ್ಞಾನದ ಫಲವೇ ಮುಕ್ತಿಗೆ ಸಾಧನವಾಗಿದೆ. ಆ ಸಾಧನ ಎನಿಸುವ ಭಕ್ತಿ, ಅಂತಹ ಭಕ್ತಿಗೆ ಕಾರಣ ಆಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸುವಂತೆ ಬೇಡ್ಕೊತಾರೆ. ಹಿಂದಿನ ಪದ್ಯದಲ್ಲಿ ದೇಹವನ್ನು ಸಾರ್ಥಕಪಡಿಸಿಕೊಳ್ಳಿದ್ದಾಗ ವ್ಯರ್ಥ ಅಂತ ಹೇಳಿದಾಗ, ಇಲ್ಲಿ ಈ ಪದ್ಯದಲ್ಲಿ ಆ ದೇಹವನ್ನು ಹೇಗೆ ಸಾರ್ಥಕ ಮಾಡಿಕೊಳ್ಬೇಕು ಅಂತ ಹೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ.
ಇಲ್ಲಿ ಸ್ನಾನ ಅಂತಂದರೆ ಪ್ರತಿನಿತ್ಯ ಮಾಡುವಂತಹ ಸಕಾಲದ ಸ್ನಾನ ಹಾಗೂ ಗ್ರಹಣಾದಿ ಪರ್ವಕಾಲದಲ್ಲಿ ಮಾಡುವಂತಹ ನೈಮಿತ್ತಿಕ ಸ್ನಾನ ಇತ್ಯಾದಿ ಮಾಡುವಂತಹ ಸ್ನಾನ ಏನಿದೆ, ಯಾತ್ರೆಯ ಕಾಲದಲ್ಲಿ ಮಾಡುವಂಥ ತೀರ್ಥ ಸ್ನಾನ, ಸೂತಕಾಲದಲ್ಲಿ ಮಾಡುವಂತಹ ಶ್ರುತಿ ಸ್ನಾನ, ಯಾತ್ರೆಯ ಕಾಲದಲ್ಲಿ ಮಾಡುವಂತಹ ತೀರ್ಥ ಸ್ನಾನ ಮೊದಲಾದ ಬಗೆ ಬಗೆಯ ಜ್ಞಾನ ಸಾಧನಗಳು ಹೇಳಿದ್ದಾರೆ. ಸಂಧ್ಯಾ ಅಂತಂದರೆ ದ್ವಿಜರಿಗೆ, ಬ್ರಾಹ್ಮಣರಿಗೆ ವಿಹಿತವಾಗಿರುವಂತಹ ತ್ರಿಕಾಲ ಸಂಧ್ಯಾವಂದನೆ ಅಂತ. ಜಪ ಅಂತಂದರೆ ಆ ಮಂತ್ರವನ್ನು ಮತ್ತೆ ಮತ್ತೆ ಹೇಳು, ಪುನರಾವರ್ತನೆ ಮಾಡಿ ಮತ್ತೆ ಮತ್ತೆ ಹೇಳೋದು.
खतम.
ಗಾಯತ್ರಿ ಜಪ 10, 100, 1000 ಎಂಬುದಾಗಿ ಹೇಳಿದ್ದಾರೆ.
अम्मा
ಕನಿಷ್ಠ ಆದರೂ 108 ಸಾವಿರ ಮಾಡಬೇಕು ಅಂತ ಹೇಳಿದ್ದಾರೆ. ತಪ ಅಂದರೆ ತಪಸ್ಸು.
अम्मा
ಏಕಾದಶಿ ಮೊದಲಾದ ವ್ರತಗಳು ಮುಖ್ಯವಾಗಿ ತಪಸ್ಸು ಅನ್ಸ್ಕೊಳ್ಳುತ್ತೆ. ವಿಷ್ಣು ಪಂಚಕ, ಭೀಷ್ಮ ಪಂಚಕ ಮೊದಲಾದ ವ್ರತಗಳು, ಚಾತುರ್ಮಾಸ ವ್ರತಗಳು ಇದೆಲ್ಲ ಈ ಗುಂಪಿಗೆ ಸೇರುತ್ತೆ. ಇದೆಲ್ಲ ಶ್ರೀಮದ್ ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳಿದ್ದಾರೆ. ದಾನ ಎಂದರೆ ತನ್ನಲ್ಲಿರುವಂತಹ ವಸ್ತುವನ್ನು ಇನ್ನೊಬ್ಬರಿಗೆ ಕೊಡೋದು. ಅನ್ನದಾನ, ಜಲದಾನ, ವಸ್ತ್ರದಾನ, ಗೃಹದಾನ ಮೊದಲಾಗಿ ಅನೇಕ ದಾನಗಳಿವೆ. ಇವುಗಳಲ್ಲಿ ಅಭಯದಾನ ಶ್ರೇಷ್ಠವಾದದ್ದು. ವಿದ್ಯಾದಾನ ಅಂತೂ ಸರ್ವೋತ್ಕೃಷ್ಟ ದಾನ ಅಂತ ಹೇಳ್ತಾ ಇದ್ದಾರೆ.
अम्मा
ದೇವತೆಗಳನ್ನು ಉದ್ದೇಶಿಸುವ ಮಾಡುವ ಯಜ್ಞಗಳು ಹವಿರ್ದಾನ ಸ್ವರೂಪವಾಗಿದೆ.
कुठे इकडे इकडे टॉयलेटमध्ये आहेस का?
ಅದು ಒಂದು ಥರದಲ್ಲಿ ಒಂದು ಅರ್ಥದಲ್ಲಿ ದಾನ ಅಂತ ಅನ್ಸ್ಕೊಳ್ಳೋದು. ಧರ್ಮ ಅಂದರೆ ಸ್ವಧರ್ಮಾಚರಣೆ, ಕರ್ಮಾಚರಣೆ ಅಂತ ಅರ್ಥ.
पण अम्मा आप्पाचा हँडरायटिंग चांगलं नाही आहे, तुझे बाहेर.
ವರ್ಣಾಶ್ರಮ ಧರ್ಮವನ್ನು ದೇಶ ಕಾಲಕ್ಕನುಸಾರವಾಗಿ ಮನುಷ್ಯ ಧರ್ಮವನ್ನು, ಪುರುಷ ಧರ್ಮವನ್ನು, ಸ್ತ್ರೀ ಧರ್ಮವನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳಿ, ತಪ್ಪದೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವುಗಳ ತನ್ನ ಸಾಮರ್ಥ್ಯ, ವಯಸ್ಸು ಮೊದಲಾದ ಅನುಗುಣವಾಗಿ ಮಾಡಿರಿ ಅಂತ ಹೇಳ್ತಾರೆ. ಪರೋಪಕಾರ ಎಂದರೆ ಪರರಿಗೆ ಉಪಕಾರ ಎಂದರೆ ಸಜ್ಜನರಿಗೆ ಮಾಡುವುದು ಉಪಕಾರ. ಇದಕ್ಕೆ ಸಾಧನೆಯಲ್ಲಿ ಮುಖ್ಯ ಸ್ಥಾನ ಕೊಟ್ಟಿದ್ದಾರೆ. ನಾನಾ ಜನ ಶುಶ್ರೂಷ ಅಂತ ಹೇಳ್ತಾರೆ, ಗೀತಾದಲ್ಲಿ ಹೇಳಿದ್ದಾರೆ. ಹೀಗೆ ಸಾಧನೆಗಳನ್ನು ಮಾಡುವುದಲ್ಲಿ ಮಾಡದೇ ಇದ್ದರೆ ಈ ದೇಹ ಅಪಮೃತ್ಯುವಿಗೆ ಒಳಗಾಗುತ್ತೆ, ದುರಂತಕ್ಕೆ ಒಳಗಾಗುತ್ತೆ, ಸಾಧನೆಗೆ ಸಹಾಯವಾಗುವುದಿಲ್ಲ. ಬೇರೆ ಎಷ್ಟೇ ಕೆಲಸ ಮಾಡಿದರೂ ಅದು ಮುಕ್ತಿಗೆ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಅಧ್ಯಯನದ ಹೊರತು ಹೇಗೆ ವಿದ್ಯಾರ್ಥಿ ಉತ್ತೀರ್ಣ ಆಗೋದಿಲ್ಲವೋ ಅದೇ ರೀತಿಯಾಗಿ ಆಯಾ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಕೋಪವೆಂಬುದು ತನುವಿನೆಲೆ ಪಾಪ ಪಾತಕದಿಂದ ನರಕದ ಕೂಪದಲ್ಲಿ ಮುಳುಗುವುದು ತಪ್ಪದು ಶಾಸ್ತ್ರ ಸಿದ್ಧವಲೇ. ರಾಪು ಮಾಡದೆ ಬಿಡನು ಯಮನು ನಿರಾಪರಾಧಿಯ ನೋಡಿ ಕೀರ್ತಿಕ ಲಾಭವನ್ನು ನೀನ್ ಕಾಯ್ದು ರಕ್ಷಿಸು ನಮ್ಮ ನನವರತ. ಕೋಪ ಎನ್ನುವುದು ದೇಹಕ್ಕೆ ಅಂಟಿಕೊಂಡಿರುವಂಥ ದೊಡ್ಡ ಪಾಪ ಅಂತ ಹೇಳ್ತಾರೆ. ಈ ಪಾತಕದಿಂದ ನರಕದಲ್ಲಿ ಮುಳುಗೋದು ತಪ್ಪೋದಿಲ್ಲ. ಇದು ಶಾಸ್ತ್ರ ಸಿದ್ಧವಾಗಿದೆ. ಯಮ ಶಿಕ್ಷಿಸದೆ ಬಿಡೋದಿಲ್ಲ ಮುಂದೆ. ಅಂತಹ ಅಪರಾಧ ಮಾಡದ ನಿರಪರಾಧಿಗಳನ್ನು ಮಾತ್ರ ನೀನು ಗಮನಿಸಿ ಅವರ ಕೀರ್ತಿ ಕಲಾಪವನ್ನು ಕಾಯ್ದು ರಕ್ಷಿಸುವಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಈ ಪದ್ಯದಲ್ಲಿ ಪಾಪದಿಂದ ಆಗುವಂತಹ ಅನರ್ಥವನ್ನೇ ಹೇಳ್ತಾ ಇದ್ದಾರೆ. ಕೋಪ ಮನಸ್ಸನ್ನು ಹಾಳು ಮಾಡುವಂತಹ ಪ್ರಬಲವಾದ ದೋಷವಾಗಿದೆ. ಅದನ್ನು ಸುಲಭವಾಗಿ ಗೆಲ್ಲಲು ಸಾಧ್ಯವಿಲ್ಲ ಅಂತ ಹೇಳಿ ಗೀತೆ 3ನೇ ಅಧ್ಯಾಯ 37ನೇ ಶ್ಲೋಕದಲ್ಲಿ ಕಾಮಯೇಷ ಕ್ರೋಧಯೇಷ ರಜೋ ಸದ್ ಗುಣ ಸದ್ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿಧ್ಯೇನಮಿಹ ವೈರಿಣಂ. ಗೀತೆಯ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಕಾಮ, ಕ್ರೋಧ, ಲೋಭ, ಮೋಹ, ತ್ರಿಗುಣಗಳು ಇವೇನು ಮಾಡುತ್ತೆ ಅಂದರೆ ನಮ್ಮನ್ನು ಪಾಪದಲ್ಲಿ ಕೆಡಹಾಕುತ್ತೆ. ಗೀತೆಯಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ, ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮೋಹ ಸಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಗೀತೆಯಲ್ಲಿ ಹೇಳಿದ್ದಾರೆ, ಕಾಮದಿಂದ ತನ್ನ ಇಷ್ಟ ತನ್ನ ಅಭಿಷ್ಟೆ ಪೂರ್ತಿಯಾಗದಿದ್ದರೆ ಸಿಟ್ಟು ಬರುತ್ತೆ. ಯಾರ್ಯಾರ ಮೇಲೂ ಸಿಟ್ಟಾಗ್ತಾನೆ, ಏನು ಮಾಡ್ತಾನೆ. ಆ ಕ್ರೋಧದಿಂದ ತಾನು ಏನು ಮಾಡ್ತೀನಿ ಏನು ಮಾಡಂಗಿಲ್ಲ ಅಂತ ಗೊತ್ತೇ ಆಗಲ್ಲ. ಸಮೂಹದಿಂದ ಏನು ಮಾಡ್ತಾರೆ, ಸ್ಮೃತಿ ವಿಭ್ರಮ ಅಂತ ಹೇಳ್ತಾರೆ, ಬುದ್ಧಿ ಕೆಟ್ಟ ಹೋಗುತ್ತೆ. ಆ ಸ್ಮೃತಿ ವಿಭ್ರಮ ಆದಾಗ ಬುದ್ಧಿ ನಾಶವಾಗಿ ಏನು ಮಾಡ್ತಾನೆ, ಮಾಡಬಾರ್ದು ಪಾಪಕರ್ಮಗಳನ್ನ ಮಾಡಿ ಪಾಪ ಇದಕ್ಕೆ ಬೀಳ್ತಾನೆ. ಆದ್ದರಿಂದ ಕ್ರೋಧವನ್ನು ಮಾಡಬಾರ್ದು ಅಂತ ಹೇಳ್ತಾರೆ.
ಶಾಸ್ತ್ರ ಸಿದ್ಧವಲೆ ಎಂಬ ಮಾತಿನ ಹೇಳ್ತಾ ಇದ್ದಾರೆ. ಶಾಸ್ತ್ರದಲ್ಲಿ ಹೇಳಿದೆ, ಕೋಪವನ್ನು ಮಾಡ್ಕೋಬೇಡ್ರಿ, ಅದು ಅನರ್ಥಕ್ಕೆ ಸಾಧನವಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ಇದನ್ನು ಮುಂದಿನ ವಿವರವನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.